ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಇದೊಂದು ಹೊಸ ಚಿಂತನೆಯನ್ನು ಮಾಡುವ ಸಂದರ್ಭ. ಪ್ರತಿನಿತ್ಯ ಒಂದು ಚಿಂತನೆಯನ್ನು ನಮ್ಮೊಳಗೆ, ನಮ್ಮ ಮನಸ್ಸಿನೊಳಗೆ ಮಾಡ್ತಾ ಇದ್ದರೆ ಇಡೀ ದಿನ ಆ ಚಿಂತನೆ ನಮ್ಮ ಜೀವನವನ್ನು ಆವರಿಸಿಕೊಳ್ಳುತ್ತೆ. ಹಾಗೆ ಒಂದು ಪ್ರೇರಣೆಯನ್ನು ಕೊಡುವಂಥ ಒಂದು ಚಿಂತನಾ ಕಾರ್ಯಕ್ರಮ ಇದಾಗಿದೆ. ಪ್ರತಿನಿತ್ಯ ದಿನಕ್ಕೊಂದು ಚಿಂತನೆ, ಮನಕ್ಕೊಂದು ಪ್ರೇರಣೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಚಿಂತನೆಯನ್ನು ಮಾಡುವುದು ನಮ್ಮ ಸ್ವಭಾವ. ಆದರೆ ಚಿಂತನೆ ಹೋಗಿ ಎಷ್ಟೋ ಸಾರಿ ಅದು ಚಿಂತೆ ಆಗುತ್ತೆ. ಯಾಕೆ ಅಂತಂದರೆ ಒಂದೇ ವಿಷಯದ ಕುರಿತಾಗಿ ನಾವು ಮತ್ತೆ ಮತ್ತೆ ಆಲೋಚನೆಯನ್ನು ಮಾಡ್ತಾ ಇದ್ವಿ ಅಂತಂದರೆ, ಅದು ಸ್ವಾರ್ಥಪರವಾಗಿತ್ತು ಅಂತಂದರೆ, ಹೊರಗಿನ ಪರಿಸರ ಮತ್ತು ಪರಿಸ್ಥಿತಿಗಳು ಅದನ್ನು ಈಡೇರಿಸಿಕೊಳ್ಳೋದಕ್ಕೆ ನಮಗೆ ಸಹಾಯಕವಾಗಿಲ್ಲ ಅಂತಂದರೆ ಆವಾಗ ಮನಸ್ಸು ಕೊರಗುತ್ತಾ ಕೂತ್ಕೋತದೆ. ಆವಾಗ ಅದು ಚಿಂತೆ ಅಂತ ಆಗುತ್ತೆ. ಯಾವಾಗ ಮನುಷ್ಯ ತನ್ನನ್ನು ಉದ್ಧಾರ ಮಾಡಿಕೊಳ್ಳಬೇಕು ಮತ್ತು ಜೊತೆಗೆ ತನ್ನ ಸುತ್ತಮುತ್ತಲಿನ ಸಮಾಜಕ್ಕೂ ಕೂಡ ನಾನು ಉಪಯೋಗಿಯಾಗಿ ಆಗಬೇಕು ಅನ್ನುವಂಥ ಸಣ್ಣ ಒಂದು ಆಲೋಚನೆ ಒಬ್ಬ ಮನುಷ್ಯನಲ್ಲಿ ಬಂದರೆ ಆವಾಗ ಅದು ಚಿಂತನೆ ಆಗುತ್ತೆ. ನಿಸ್ವಾರ್ಥಪರವಾದದ್ದೆಲ್ಲ ಚಿಂತನೆ ಆಗತ್ತೆ, ಸ್ವಾರ್ಥಪರವಾದದ್ದೆಲ್ಲ ಚಿಂತೆ ಆಗತ್ತೆ. ಅದಕ್ಕೆ ಸುಭಾಷಿತಕಾರರು ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ ಅಂತ ಹೇಳಿದ್ದಾರೆ. ಅದಕ್ಕೆ ವ್ಯತ್ಯಾಸ ಕೇವಲ ಒಂದು ಬಿಂದು ಮಾತ್ರ, ಒಂದು ಸೊನ್ನೆ ಮಾತ್ರ. ಹಾಗಾಗಿ ಎರಡನ್ನೂ ಮಾಡುವಂಥ ಸಾಮರ್ಥ್ಯ ನಮಗೇ ಇದೆ. ನಾವು ಚಿಂತನೆಯನ್ನು ಮಾಡೋದನ್ನು ರೂಢಿಸಿಕೊಳ್ಳಬೇಕು. ಆ ಚಿಂತನೆಯಲ್ಲಿ ಸಮಾಜ, ದೇಶ ಮತ್ತು ದೇವರು ಈ ವಿಷಯವಾಗಿ ತಂದರೆ ಅದು ಚಿಂತನೆಯಾಗಿ ಖಂಡಿತ ನಮ್ಮನ್ನು ಉದ್ಧಾರದ ಹೆದ್ದಾರಿಯಲ್ಲಿ ಕರೆದುಕೊಂಡು ಹೋಗುತ್ತೆ. ಆದ್ದರಿಂದ ಹೊಸ ಚಿಂತನೆಯನ್ನು ಮಾಡೋದಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿನಿತ್ಯ ಹಾಕಿಕೊಳ್ಬೇಕು. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಪ್ರವರ್ಬ್ ಇದೆ, "Truth should be heard before it's practised." ಸತ್ಯ ಏನು ಮತ್ತು ನಾವು ಮಾಡಬೇಕಾದ ಏನು ಅನ್ನೋದನ್ನು ನಾವು ಮೊದಲು ಕೇಳಿ ತಿಳಿದುಕೊಳ್ಳಬೇಕು. ಹಾಗಾಗಿ ಕೇಳಿ ತಿಳಿದುಕೊಳ್ಳುವ ಒಂದು ಅವಕಾಶವನ್ನು ನಾವೆಲ್ಲ ಮಾಡಿಕೊಳ್ತಾ ಇದ್ದೇವೆ. ಇದು ಈ ದಿನಕ್ಕೊಂದು ಚಿಂತನೆ, ಮನಕ್ಕೊಂದು ಪ್ರೇರಣೆ ಎನ್ನುವ ಶೀರ್ಷಿಕೆಯಲ್ಲಿ ಚಿಂತನೆ ಮುಂದುವರಿಯುತ್ತೆ. ಈಗ ಇವತ್ತಿನ ಒಂದು ಚಿಂತನೆಯನ್ನು ನಾವು ಮಾಡೋದಾದರೆ ಜೀವನ ಮೀಮಾಂಸೆ.
What is life? ಸ್ವಾಮಿ ವಿವೇಕಾನಂದರನ್ನ ಒಬ್ಬ ಮಹಾರಾಜ ಕೇಳ್ತಾನೆ. ಆವಾಗ ಸ್ವಾಮಿ ವಿವೇಕಾನಂದರು ಅದ್ಭುತವಾದಂತಹ ಒಂದು ಚಿಂತನೆಯನ್ನು ನಮ್ಮ ಮುಂದೆ ಕೊಟ್ಟಿದ್ದಾರೆ. ಯಾರೂ ಕೂಡ ಇಲ್ಲಿಯವರೆಗೆ ಲೈಫ್ ಬಗ್ಗೆ ಒಂದು ಡೆಫಿನೇಷನ್ ಇಷ್ಟು ಅದ್ಭುತವಾಗಿ ಕೊಟ್ಟಿರಲಿಲ್ಲ. ಸ್ವಾಮೀಜಿ ಹೇಳ್ತಾರೆ, "Life is unfoldment and development of a being under the circumstances tending to press it down" ಅಂತ. ಒಂದು ಜೀವಿ ಹೋರಾಡ್ತಾ ಇರ್ತದೆ, ವಿಕಾಸನಕ್ಕಾಗಿ ವಿಕಸನಕ್ಕಾಗಿ ಹೋರಾಡ್ತಾ ಇರ್ತದೆ. ಆವಾಗ ಪರಿಸರ ಮತ್ತು ಪರಿಸ್ಥಿತಿಗಳು ಅದಕ್ಕೆ ತಡೆಯನ್ನು ಒಡ್ತವೆ. ಅವುಗಳನ್ನು ಮೀರಿ ನಿಲ್ತಾನೆ. ಯಾರು ನಿಲ್ತಾರೆ ಅವರು ಮಾತ್ರ ಜೀವನ ಅಂತಾಗುತ್ತೆ. ಅದನ್ನು ಇನ್ನೂ ಸಿಂಪಲ್ ಆಗಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಜೀವನ ಎಂದರೆ ಹೋರಾಟ. ಹೋರಾಟ ಅಂದರೆ ನಾವು ಇನ್ನೊಬ್ಬರ ಜೊತೆಗೆ ಜಗಳವಾಡುವುದಲ್ಲ. ಹೋರಾಟ ಎಂದರೆ ನನ್ನ ಉದ್ಧಾರದ ಹೆದ್ದಾರಿಯಲ್ಲಿ ಅಡ್ಡಿ ಆತಂಕಗಳಾಗಿರ್ತಕ್ಕಂಥ ನನ್ನ ಮನಸ್ಸು, ನನ್ನ ಶರೀರ ಮತ್ತು ಕೆಲವೊಂದು ಸಾರಿ ಹೊರಗಿನ ಪರಿಸ್ಥಿತಿಗಳು ಕೂಡ, ಅವುಗಳು ನಮ್ಮನ್ನು ಒತ್ತಿ ಹಿಡಿತಾ ಇರ್ತವೆ. ನಿನಗೆ ಈ ಕೆಲಸ ಆಗಲ್ಲ, ಆಗಲ್ಲ ಅಂತ ಹೇಳ್ತಾ ಇರ್ತದೆ. ಆದರೆ ಮನುಷ್ಯ ಅದನ್ನು ಮೀರಿ ಮೆಟ್ಟಿ ನಿಲ್ಲಬೇಕು. ಅದೇ ಜೀವನ. ಎಂಥ ಅದ್ಭುತವಾದಂಥ ವಿಶ್ಲೇಷಣೆಯನ್ನು, ಒಂದು ವ್ಯಾಖ್ಯಾನವನ್ನು ಪೂಜ್ಯ ಸ್ವಾಮಿ ವಿವೇಕಾನಂದರು ನಮಗೆ ಕೊಟ್ಟಿದ್ದಾರೆ. ಅದನ್ನು ಕುರಿತೇ ಮತ್ತೆ ಇದೇ ಚಿಂತನೆಯನ್ನು ನಾಳೆ ಮುಂದುವರಿಸೋಣ.